ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಗೂ ಸ್ವಾಗತ ಗೌಡ್ರೆ.
ನಾವು ಮತ್ತೆ ಮತ್ತೆ ಗಮನಿಸ್ತೀವಿ, ಯಾವುದೇ ಪ್ರಕರಣದ, ಅದು ಡ್ರಗ್ಸ್ ಆಗಿರ್ಬೋದು, ಈಗ ದಿಶಾ ರವಿ ಅವರ ಪ್ರಕರಣ ಆಗಿರ್ಬೋದು, ಇಲ್ಲೆಲ್ಲ ಮಾಧ್ಯಮಗಳು ತಾವೇ ತನಿಖೆಯಲ್ಲಿ ಪಾಲ್ಗೊಂಡಿದ್ದೀವಿ ಅನ್ನುವ ರೀತಿಯಲ್ಲಿ ವರ್ತಿಸುವುದು ಏಕೆ?
ಒಂದು ಈ ದಿಶಾ ರವಿ ಪ್ರಕರಣ ನೋಡೋಣ. ಅದಕ್ಕೂ ಮೊದಲು ಇವತ್ತು ಏನು ಆತಂಕಕಾರಿ ಹೇಳಿಕೆಯೊಂದನ್ನು ಪ್ರಮೋದ್ ಮುತಾಲಿಕ್ ಅವರು ಕೊಟ್ಟಿದ್ದಾರೆ. ಅವರು ಎಲ್ಲ ಗದಗ್ನೆಲ್ಲ ಮಾತನಾಡ್ತಾ ಅವರು ಹೇಳಿದ ಹೇಳಿಕೆ ಇವತ್ತು ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಎಲ್ಲ ಹಿಂದೂಗಳು ಕೂಡ ತಮ್ಮ ಮನೆಯಲ್ಲಿ ಖಡ್ಗ ಇಟ್ಕೋಬೇಕು, ಶಿವಾಜಿ ಖಡ್ಗವನ್ನು, ಅದನ್ನು ಚಪ್ಪಲಿ ಬಿಡುವ ಸ್ಥಾನದಲ್ಲಿ ಮೇಲೆ ನೇತಾಕಬೇಕು, ಹೋದವ್ರಿಗೆ ಕಾಣಬೇಕು. ಇದನ್ನು ಹಿಂದೂ ವಿರೋಧಿಗಳು ಅವರನ್ನು ಯು ಸಿ that ಚೆಂಡಾಡುವುದಕ್ಕೆ ಅನ್ನೋ ಶಬ್ದ ಬಳಸಲಿ, ಇನ್ನೊಂದು ಶಬ್ದ ಏನು ಬಳಸಿದ್ದಾರೆ, ಇದು ಮಾಡಬೇಕು ಅಂತ. ಇದು ಹಿಂಸಾಚಾರಕ್ಕೆ ನೀಡಿದ ಪ್ರಚೋದನೆ. ನೀವು RSS ಒಂದು ವೈರಸ್ ಅಂತ ಹೇಳಿದರೆ ಅವ್ರ ಮೇಲೆ ಕ್ರಮ ತಗೋತೀರಿ. RSS ಅಂತ ಒಂದು ಸಂಘಟನೆಯ ಬಗ್ಗೆ ಮಾತನಾಡಿದರೆ ಅದು ದೇಶದ್ರೋಹ ಆಗುತ್ತೆ. ನಿನ್ನೆನೇ ಮಂಗಳೂರಿನಲ್ಲಿ PFI ಪದಾಧಿಕಾರಿ ಒಬ್ಬರು ಅವ್ರ ಭಾಷಣ ನಾನು ನೋಡಿದೆ, ಅದ್ರ ಬಗ್ಗೆ ಮಾತನ್ನ ಕೂಡ ಆಡಿದ್ದೀನಿ ನಾನು ನಿನ್ನೆ. ಅದು ಅವರು RSSನ್ನು ಟೀಕೆ ಮಾಡಿದ್ರು, ಅದು ದೇಶವನ್ನು ಟೀಕೆ ಮಾಡಿದಾಗ, ರಾಮನನ್ನು ಟೀಕೆ ಮಾಡಿದಾಗ ಅಂತ ಹೇಳ್ತಾ ಅವ್ರ ಮೇಲೆ ಸೋಮೋಟೋ ಸರ್ಕಾರ ಕ್ರಮ ತಗೊಂಡಿದೆ. ಈಗ ಪ್ರಮೋದ್ ಮುತಾಲಿಕ್ ಮೇಲೆ ಕ್ರಮ ತಗೋಬೇಕಾದ್ದು ಅವ್ರ ಕರ್ತವ್ಯ ಅಲ್ವಾ? ನೀವು ದೆಹಲಿಯಲ್ಲಿ ಗುಂಡು ಹೊಡಿರಿ ಅಂದವ್ರನ್ನ ಬಿಡ್ತೀರಿ, ಇಲ್ಲಿ ಪ್ರಮೋದ್ ಮುತಾಲಿಕ್ ಹಿಂಸಾಚಾರಕ್ಕೆ ಪ್ರಚೋದನೆಯನ್ನು ಕೊಡ್ತಾ ಇದ್ದಾರೆ. ಅವರು ದೇಶದ ಸೆಕ್ಯುಲರ್ ಫ್ಯಾಬ್ರಿಕನ್ನು ನಾಶಪಡಿಸುವಂಥ ಕೆಲಸ ಮಾಡ್ತಿದ್ದಾರೆ. ಹಿಂದೂಯೇತರನ್ನೆಲ್ಲ ದೇಶದ್ರೋಹಿಗಳನ್ನ ನೋಡ್ತಾ ಮನೆಯಲ್ಲಿ ನೀವು ಶಿವಾಜಿ ಮಹಾರಾಜರ ಖಡ್ಗ ಹಿಡ್ಕೊಳ್ಳಿ ಅಂತ ಹೇಳ್ತಾರೆ. ಈ ಸರ್ಕಾರಕ್ಕೆ ನಿಜವಾಗ ಹೊಣೆಗಾರಿಕೆ ಇದ್ದರೆ ಇಂಥ ಪ್ರಮೋದ್ ಮುತಾಲಿಕ್ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕಾಗಿದೆ, ಸೋಮೋಟೋ ಕೇಸ್ ಹಾಕಬೇಕಾಗಿದೆ. ಅವ್ರು ಹಾಕಲ್ಲ ಅನ್ನೋದು ನನಗೆ ಗೊತ್ತು. ಎನಿವೆ, ಈಗ ಮಾಧ್ಯಮದ ವಿಚಾರ ತಾವು ಪ್ರಸ್ತಾಪ ಮಾಡಿದಿರಿ. ಇವತ್ತು ನಿನ್ನೆ ದೆಹಲಿಯ ದೆಹಲಿಯ ಹೈಕೋರ್ಟ್ ನೀಡಿರುವ ತೀರ್ಪು ಭಾಳ ಭಾಳ ಮುಖ್ಯವಾಗಿದೆ ಅಂತ ನನಗೆ ಅನಿಸುತ್ತೆ. ಸೊ ಅದು ಕೆಲವೊಂದು ಅಂಶಗಳನ್ನು ಅದು ಪ್ರಸ್ತಾಪ ಮಾಡಿದೆ. ಸೊ ಇದರ ಹೆಡ್ಲೈನ್ ಹೀಗಿದೆ: ಟೂಲ್ ಕಿಟ್ ದಿಶಾ ಕುರಿತ ವರದಿ ಪೂರ್ವಗ್ರಹ ಪೀಡಿತ, ಹೊಣೆಗಾರಿಕೆ ಪತ್ರಿಕೋದ್ಯಮಕ್ಕೆ ಹೈಕೋರ್ಟ್ ಸೂಚನೆ. ಎರಡು ವಿಚಾರಗಳು, ವರದಿ ಪೂರ್ವಗ್ರಹ ಪೀಡಿತ ಆಗಿದೆ ಅಂತ.
ಆ ಹೆಣ್ಣು ಮಗಳನ್ನು ಬಂಧಿಸಿದ ಮೇಲೆ ರಾಷ್ಟ್ರೀಯ ಮಾಧ್ಯಮಗಳು ಮತ್ತು ಸ್ಥಳೀಯ ಮಾಧ್ಯಮಗಳು ಮಹಾನ್ ಬೇಜವಾಬ್ದಾರಿಯಿಂದ ವರ್ತನೆ ಮಾಡಿವೆ, ಹೊಣೆಗೇಡಿತನದಿಂದ ವರ್ತನೆ ಮಾಡಿವೆ ಅನ್ನೋದನ್ನು ಹೈಕೋರ್ಟ್ ಹೇಳುತ್ತೆ. ಹೊಣೆಗಾರಿಕೆಯ ಪತ್ರಿಕೋದ್ಯಮ ಮಾಡಿ ಅಂತ ಒಂದು ನ್ಯಾಯಾಲಯ ಕರೆ ನೀಡುತ್ತೆ ಅಂದರೆ ಇಲ್ಲಿ ಹೊಣೆಗಾರಿಕೆಯ ಪತ್ರಿಕೋದ್ಯಮ ನಡೀತಾ ಇಲ್ಲ ಅಂತ ಹೈಕೋರ್ಟ್ ಹೇಳಿದೆ. ಅದರ ಜೊತೆಗೆ ವರದಿ ಪೂರ್ವಗ್ರಹ ಪೀಡಿತ ಅಂತ. ಆದರೆ ಕೆಲವು ಅಂಶಗಳನ್ನು ನೋಡಿ ನಾವು ಚರ್ಚೆ ಮಾಡ್ಬೋದು ಅನ್ಸುತ್ತೆ. ಭಾಳ ಮುಖ್ಯವಾದ ಒಂದು ಹೈಕೋರ್ಟ್ ಇದು ಅಬ್ಸರ್ವೇಷನ್. ರೈತರ ಹೋರಾಟಕ್ಕೆ ಬೆಂಬಲವಾಗಿ ಟೂಲ್ ಕಿಟ್ ರಚಿಸಿದ ಪ್ರಕರಣದ ಆರೋಪಿ ಬೆಂಗಳೂರಿನ ಪರಿಸರ ಕಾರ್ಯಕರ್ತೆ ದಿಶಾ ರವಿ ಅವರ ಬಗ್ಗೆ ಕೆಲವು ಸುದ್ದಿವಾಹಿನಿಗಳು ಪ್ರಸಾರ ಮಾಡಿದ ವರದಿಯು ಪ್ರಚೋದನಕಾರಿ ಮತ್ತು ಪೂರ್ವಗ್ರಹ ಪೀಡಿತ. ಇದು ಕೋರ್ಟ್ ಅಬ್ಸರ್ವೇಷನ್. ಪ್ರಚೋದನಕಾರಿ ಮತ್ತು ಪೂರ್ವಗ್ರಹ ಪೀಡಿತ. ಸತತವಾಗಿ ಮಾಧ್ಯಮಗಳು ಪೂರ್ವಗ್ರಹ ಪೀಡಿತವಾದ ವರದಿಗಳನ್ನೇ ಮಾಡ್ತಾ ಬಂದಿವೆ, ಪ್ರಚೋದನಕಾರಿ ಎತ್ತು ಕಟ್ಟುವಂಥದ್ದು. ಸೊ ಸಾಮಾಜಿಕ ಜಾಲತಾಣಗಳಲ್ಲಿ ಇವರಿದಾರಲ್ಲ, ಇವ್ರ ಪರಂಪರೆಯ ಜನ, ಆ ಹೆಣ್ಣು ಮಗಳ ಹೆಸರು ಮುಂದೆ ಜೋಸೆಫ್ ಅಂತ ಹಾಕಿ ಅವಳು ಕ್ರಿಶ್ಚಿಯನ್ ಅಂತೇಳಿ ಕ್ರಿಶ್ಚಿಯನ್ ಟಾರ್ಗೆಟ್ ಮಾಡುವ ಯತ್ನ ನಡೀತು. ಅವ್ರ ಬಗ್ಗೆ ಏನೂ ನಡೆದಿಲ್ಲ. ಬೇರೆ ಬೇರೆ ಕಾರಣಕ್ಕೆ ಟ್ವಿಟರ್ಗಳಿಗೆ ಇನ್ನೊಂದಕ್ಕೆ ಪತ್ರ ಬರೆಯುವಂಥ ಸರ್ಕಾರ.
ಹೌದು ಹೌದು.
ಸೊ ಆಯಿತು, ಅವಳು ಕರ್ನಾಟಕದ ಹೆಣ್ಣು ಮಗಳು, ಅವಳು ಜವಾಬ್ದಾರಿಯುತ ಹೆಣ್ಣು ಮಗಳು.
ಇದಕ್ಕೆ
ಸೊ ಅಂಥವರನ್ನು ದೇಶದ್ರೋಹಿ ಅನ್ನೋ ರೀತಿ ಪ್ರತಿಬಿಂಬಿಸುವ ಯತ್ನ ನಡೀತು. ಅದನ್ನು ಅಬ್ಸರ್ವ್ ಮಾಡಿದೆ ಹೈಕೋರ್ಟ್ ಅನ್ನೋದು. ತನಿಖೆಗೆ ಸಂಬಂಧಿಸಿದಂತೆ ಸೋರಿಕೆಯಾದ ಮಾಹಿತಿಯನ್ನು ಪ್ರಸಾರ ಮಾಡಬಾರದು ಎಂದು ಮಾಧ್ಯಮ ಸಂಸ್ಥೆಗಳಿಗೆ ಪೀಠ ಎಚ್ಚರಿಕೆ. ಅಂದರೆ ತನಿಖೆಗೆ ಸಂಬಂಧಿಸಿದ ಮಾಹಿತಿಗಳು ಸೋರಿಕೆಯಾಗುತ್ತವೆ ಅನ್ನೋದನ್ನು ಹೈಕೋರ್ಟ್ ದೃಢಪಡಿಸಿದೆ. ಸೋರಿಕೆ ಆಗ್ತಾ ಇದೆ ಅಂತ. ಹಾಗಿದ್ರೆ ಸೋರಿಕೆ ಮಾಡುವವರು ಯಾರು ಅಲ್ವಾ? ಅದಕ್ಕೆ ಸಂಬಂಧಪಟ್ಟ ಹಾಗೆ ಈ ಮಾಧ್ಯಮಗಳ ಪ್ರತಿನಿಧಿ ಲಾಯರ್ ಒಂದು ಮಾತನ್ನು ಹೇಳ್ತಾನೆ, ನಾವು ಈ ವರದಿಯನ್ನು ಮಾಡಿದ್ದು ಪೊಲೀಸರ ಟ್ವೀಟ್ಸ್ಗಳು ಏನಿದೆ ಹಾಗೂ ಅವ್ರ ಮೆಸೇಜ್ಗಳನ್ನು ನೋಡಿ ಮಾಡಿದ್ದೀವಿ ಅಂತ. ಅದನ್ನು ಲೀಕ್ ಮಾಡೋರು ಯಾರು?
ಪೊಲೀಸರು.
ಪೊಲೀಸರು. ಇಡೀ ಈ ಪ್ರಕರಣದಲ್ಲಿ ಸಿಸ್ಟಮೆಟಿಕ್ ಆಗಿ, ಈ ಪ್ರಕರಣ ಮಾತ್ರ, ಎಲ್ಲ ಪ್ರಕರಣದಲ್ಲೂ ಹಾಗೆ, ಅವರು ಯಾರನ್ನ ಅರೆಸ್ಟ್ ಮಾಡ್ತಾರೋ ಅವ್ರ ವಿರುದ್ಧ ಎವಿಡೆನ್ಸನ್ನು ನೀವು ಕಲೆಕ್ಟ್ ಮಾಡುವುದರ ಜೊತೆಗೆ ಸಾಮಾಜಿಕವಾಗಿ ಅವ್ರು ತೇಜೋವಧೆ ಮಾಡಿ ಅವ್ರನ್ನ ತಮಗೆ ಬೇಕಾದ ಹಾಗೆ ಪ್ರತಿಬಿಂಬಿಸ್ತಾ ಹೋಗೋದು, ಇದಕ್ಕೆ ಮಾಧ್ಯಮ ಪಾಲ್ದಾರಾಗೋದು. ಇಲ್ಲಿ nexus between media and police ಅಂತ ಇಂಟರ್ಡಿಪೆಂಡ್ ಆಗಿಬಿಟ್ಟು ಯಾವುದೋ ಮುಗ್ಧ ಜನರನ್ನು ಅವರನ್ನು ದೇಶದ್ರೋಹಿಗಳು ಇನ್ನೊಂದು ಪೋರ್ಟ್ರೇಟ್ ಮಾಡೋದು, ಅಂತಹ ಒಂದು ದುರಂತ ಇದರಲ್ಲಿ ಸಂಭವಿಸಿದೆ ಈ ಪ್ರಕರಣದಲ್ಲಿ. ಅದನ್ನು I appreciate the judgment of ಡೆಲ್ಲಿ ಹೈಕೋರ್ಟ್ ಬಹಳ ಮಹತ್ವದ ಒಂದು ಅಬ್ಸರ್ವೇಷನ್ ಮಾಡಿದೆ ಅಂತ ನನಗೆ ಅನಿಸುತ್ತೆ.
ಈ ಮಾಧ್ಯಮಗಳು ಮತ್ತೆ ಮತ್ತೆ ವಿವೇಚನಾ ರಹಿತವಾಗಿ ವರದಿ ಮಾಡುವ ಕ್ರಮ ಈಚೆಗೆ ಕಾಣ್ತಾ ಇದ್ದೀವಿ. ಇದು ಯಾಕೆ ಹೀಗಾಗಿದೆ ಅಂದರೆ ಇನ್ನೊಂದರ ಮುಖವಾಣಿಯಾಗಿ ಕೆಲಸ ಮಾಡ್ತೀವಿ ಇವು.
ಅದು ಅನುಮಾನನೇ ಇಲ್ಲ.
ಓಕೆ
ಅವರು ಅಂದರೆ ನೀವು ಪೊಲೀಸರ ರಕ್ಷಣೆ ಮಾಡುವುದು, ಪೊಲೀಸರು ಹೇಳುವ ಸುಳ್ಳುಗಳನ್ನು ಪ್ರಚುರಪಡಿಸೋದು, ಈ ಕೆಲಸದಲ್ಲಿ ಮಾಧ್ಯಮ ನಿರತಾಗಿದೆ. ಇದರಿಂದ ಹೆಲ್ಪ್ ಆಗೋದು ಪ್ರಭುತ್ವಕ್ಕೆ. ಇದು ಇತ್ತೀಚಿನ ವರ್ಷಗಳಲ್ಲಿ ಹೆಚ್ಚಾಗ್ತಾ ಇದೆ. ಪ್ರಭುತ್ವದ ಪರವಾಗಿ ಪೊಲೀಸ್ ಸುಳ್ಳುಗಳನ್ನು ಪ್ರಚಾರ ಮಾಡ್ತಾ ಹೋಗೋದು. ಅದನ್ನು ಇನ್ನೂ ಕೆಲವು ಅಂಶಗಳು ಈ ವರದಿಯಲ್ಲಿದೆ. ಇಂತಹ ವರದಿ ಮತ್ತು ಪ್ರಕರಣಕ್ಕೆ ಸಂಬಂಧಿಸಿ ದೆಹಲಿ ಪೊಲೀಸರು ಮಾಡಿರೋ ಟ್ವೀಟ್ಗಳನ್ನು ಅಳಿಸಿ ಹಾಕಬೇಕು ಎಂದು ದಿಶಾ ಮನೆ. ನೀವು ಪೊಲೀಸರು ತನಿಖೆ ಮಾಡೋರು, ನೀವು ಯಾಕಪ್ಪ ಟ್ವೀಟ್ ಮಾಡ್ತಾ ಕೂತ್ಕೋಬೇಕು? ನೀವು ಪ್ರಕರಣ ತನಿಖೆ ಮಾಡಬೇಕು, ಟ್ವೀಟ್ ಮಾಡಬೇಕು? ನೀವು ಇನ್ನೂ ಕೇವಲ ಒಬ್ಬ ಆರೋಪಿತರನ್ನು ಈ ರೀತಿ ಟ್ವೀಟ್ ಮಾಡುವ ಮೂಲಕ ನೀವೇ ಅಪರಾಧಿಗಳನ್ನಾಗಿ ಅವ್ರನ್ನ ಪೋರ್ಟ್ರೇಟ್ ಮಾಡ್ತೀರಿ. ಅವ್ರ ಅಪರಾಧಿಗಳು ಅಂತ ಅಂದ್ಕೋಬೇಕು. ಆವಾಗ ನಿಮ್ಮ ಕೇಸಿಗೆ ಬಲ ಬರುತ್ತೆ. ಅಂದರೆ ಪೊಲೀಸರು ಕೂಡ ಪೂರ್ವ ನಿರ್ಧಾರಿತ ಮನಸ್ಸನ್ನು ಹೊಂದಿದ್ದಾರೆ. ಅವರಿಗೆ ಎಲ್ಲೋ ಯಾವುದೋ ಕಡೆಯಿಂದ ಸೂಚನೆ ಬರುತ್ತೆ.
ಓಕೆ
ಈ ವೆಂಕಟರಮಣ ಗೌಡ್ರನ್ನ ಅರೆಸ್ಟ್ ಮಾಡಬೇಕಾದ್ರೆ ಒಂದು ಸೂಚನೆ ಇರುತ್ತೆ. ಅದಾದಮೇಲೆ ನಿಮ್ಮನ್ನು ಒಳಗೆ ಹಾಕಬೇಕು, ನಿಮ್ಮ ಜೈಲು ಶಿಕ್ಷೆ ತೀರ್ಮಾನಕ್ಕೆ ಬಂದುಬಿಟ್ರೆ ತನಿಖೆ ಮಾಡದಿರ ಅದಕ್ಕೆ ಬೇಕಾದ ಸಾಕ್ಷ್ಯವನ್ನು ಸಂಗ್ರಹಿಸು. ಅಂದರೆ ತೀರ್ಪನ್ನು ಪೊಲೀಸರೇ ಬರೆದುಬಿಟ್ಟು ಆ ತೀರ್ಪಿಗೆ ಬೇಕಾದ ಪೂರಕವಾದ ಸಾಕ್ಷ್ಯಗಳನ್ನು ಸಂಗ್ರಹಿಸೋಕೆ ಹೋಗೋದು, ಅದಕ್ಕೆ ಸಾಮಾಜಿಕ ಜಾಲತಾಣಗಳು ಮತ್ತು ಮಾಧ್ಯಮವನ್ನು ಬಳಸ್ಕೋತಾ ಹೋಗೋದು. ಸೊ ಇದು ಭಾಳ ಮುಖ್ಯವಾದ ಅಂಶ ನೋಡಿ. ಪ್ರಚೋದನಕಾರಿ ವರದಿಗಳು ಪ್ರಕಟವಾಗದಂತೆ ನೋಡಿಕೊಳ್ಳುವುದರಲ್ಲಿ ಮುದ್ರಣ ಮತ್ತು ವಿದ್ಯುನ್ಮಾಧ್ಯಮಗಳ ಪಾತ್ರ ಬಹಳ ಮಹತ್ವದ್ದಾಗಿದೆ. That is what court says. ಮಾಧ್ಯಮ ಸಂಸ್ಥೆಗಳು ಹೊಣೆಗಾರಿಕೆಯ ಪತ್ರಿಕೋದ್ಯಮಕ್ಕೆ ಬದ್ಧವಾಗಿರಬೇಕು. ಓಕೆ, ಅಂದರೆ ಈಗ ಇಲ್ಲ ಅಂತ ಕೋರ್ಟ್ ಅಬ್ಸರ್ವೇಷನ್ ಹೊಣೆಗಾರಿಕೆ ಪತ್ರಿಕೋದ್ಯಮ ಮಾಡ್ತಾರೆ. ಮುಖಕ್ಕೆ ಮಸಿ ಅಲ್ರಿ ಮಾಧ್ಯಮಕ್ಕೆ, ಈ ಮಾನ ಮರ್ಯಾದೆ ಇದ್ದರೆ ಸ್ವಲ್ಪ ಇದ್ರ ಬಗ್ಗೆ ನೋಡ್ಬೇಕು, ಈ ತೀರ್ಪು ಬಗ್ಗೆ. ಆಯಿತಾ? ಪೊಲೀಸರು ನೀಡಿದ ಮಾಹಿತಿ ಮತ್ತು ನ್ಯಾಯಾಲಯದ ಕಲಾಪಗಳನ್ನು ವರದಿ ಪ್ರಕಟಿಸಬಹುದು. ನೀವು ಪೊಲೀಸರ ಅಧಿಕೃತವಾಗಿ ಮಾಹಿತಿ ನೀಡಿದರೆ ಪ್ರಕಟ ಮಾಡಿ, ನ್ಯಾಯಾಲಯದ ಕಲಾಪವನ್ನು ಪ್ರಕಟ. ಆದರೆ ಸೋರಿಕೆಯಾದ ದಾಖಲೆಗಳ ಆಧಾರದಲ್ಲಿ ವರದಿ ಪ್ರಕಟಿಸಬಾರದು. ಬಹಳಷ್ಟು ಸಂದರ್ಭದಲ್ಲಿ ನೇರವಾಗಿ ಹೇಳಿದರೆ ಪೊಲೀಸರು ಸಿಕ್ಕಾಕತ್ತಾರೆ.
ಓಕೆ
ಅದಕ್ಕೇನು ಮಾಡ್ತಾರೆ, ಸೋರಿಕೆ ಮಾಡ್ತಾರೆ. ಸೋರ್ಸ್ ಅಂತ, according to source, police sources ಅಂದ್ಬಿಡೋದು, ಸೋರಿಕೆ ಮಾಡೋದು. ಅವು ವರದಿಗಾರನ ಕರೆದು ಅವ್ರ ಕಿವಿಲಿ ಹೀಗೆ ಅಂತ ಹೇಳ್ಬಿಡೋದು, ಏ ಹಿಂಗಾಗಿದೆ ರೀ, ಇವ್ರು ಹಿಂಗೆ ರೀ ಅಂತ. ಇವರು ಅದನ್ನೇ ಮಾಡ್ತಾ ಹೋಗೋದು. ನೀವು ಮಾತಾಡ್ತಾ ಇರ್ತೀವಲ್ವ, ಅದು ಮಾದಕ ವಸ್ತುಗಳ ಪ್ರಕರಣದಿಂದ ಹಿಡಿದು ಎಲ್ಲ ಪ್ರಕರಣದಲ್ಲೂ ಹಾಗೆ ಟ್ಯಾರಿಶ್ ಮಾಡ್ತಾ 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 ಪ್ರಕರಣ ಇತ್ಯರ್ಥ ಆಗುವವರೆಗೂ ಆರೋಪಿತರ ಮಾನ ಮರ್ಯಾದೆ ಹೊರಟೆ ಹೋಯಿತು. ಅವರು ಆ ಅಪರಾಧಿಗಳಲ್ಲ ಅಂತ ನ್ಯಾಯಾಲಯ ತೀರ್ಪು ಕೊಟ್ಟರು ಕೂಡ ಹೊರಗೆ ಬರೋ ಹೊತ್ತಿಗೆ ಜನ ಇಡೀ ಅವರನ್ನು ಏನೋ ಇನ್ನೊಂದು ರೀತಿ ನೋಡುವ ವಾತಾವರಣ ಸೃಷ್ಟಿಯಾಗೋದು ಅವ್ರ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಇದು.
ಮಾನವೀಯ ಮೌಲ್ಯಗಳ ಉಲ್ಲಂಘನೆ. ಇದರಲ್ಲಿ ಮಾಧ್ಯಮಗಳು ಪಾಲ್ದಾರರಾಗುವಂಥದ್ದು, ಮಾಧ್ಯಮ ಪಾಲುದಾರರಾಗಿ ಪೊಲೀಸ್ ವರ್ಷನನ್ನು ಹೇಳ್ತಾ ಹೋಗ್ಬೋದು. ಆ ಕಾರಣಕ್ಕೆ ನ್ಯಾಯಾಲಯ ಹೇಳಿದೆ, ನೋಡಿ ಈ ರೀತಿ ಪ್ರಚೋದನಾತ್ಮಕವಾದ ಹೇಳಿಕೆಗಳನ್ನು ಮಾಡಬೇಡಿ ಅಂತ. ಪ್ರಕರಣದ ವಿಚಾರದಲ್ಲಿ ಪೊಲೀಸರು ಮಾಧ್ಯಮಕ್ಕೆ ಮಾಹಿತಿ ನೀಡುವುದಕ್ಕೆ ತಡೆ ಕೊಟ್ಟಿಲ್ಲ, ಮಾಹಿತಿ ನೀಡಬಾರ್ದು ಅಂತಿಲ್ಲ, ಆದರೆ ಅಧಿಕೃತವಾಗಿ ಮಾಹಿತಿ ಕೊಡಿ. ಕಿವಿಲಿ ಹೇಳ್ಬಿಟ್ಟು ಯಾಕೆ ಸುಳ್ಳು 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 ಪ್ರಚಾರ ಮಾಡೋಕ್ಕೆ ಹೋಗ್ತೀರಿ? ಮಾಧ್ಯಮಕ್ಕೆ ಮಾಹಿತಿ ನೀಡುವಾಗ ಈಗ ಚಾಲ್ತಿಯಲ್ಲಿರುವ ನಿಯಮಗಳನ್ನು ಅನುಸರಿಸಬೇಕು ಅಂತ. ಸೊ ಯೂಸುವಲಿ ನಮಗೆಲ್ಲ ಗೊತ್ತ, ಮೊದಲು ಕ್ರೈಮ್ ಇದ್ದಿದ್ದರೆ ಪೊಲೀಸರಿಂದ ಒಂದು ಇದು ಬರ್ತಾ ಇತ್ತು, ಪತ್ರಿಕಾ ಹೇಳಿಕೆ ಬರ್ತಿತ್ತು, ಅದು ಅಧಿಕೃತ ಅಷ್ಟೇ. ನಾವೆಲ್ಲ ತಗೊಂಡು ಹಾಗೆ ಮಾಡ್ತೀವಿ ಕ್ರೈಮ್ ವಿಚಾರದಲ್ಲಿ. ಇವತ್ತು TV ಮಾಧ್ಯಮಗಳು ಬಂದಾಗ ಯಾರ ಸೋರ್ಸು ಯಾವುದು ಏನು ಗೊತ್ತಿಲ್ಲ. ನೀವು ಅದು ಯಾವ ರೀತಿ ಪ್ರಚುರಪಡಿಸ್ತಾರೆ ಅಂತಂದರೆ, ನೀವು ಯಾನ್ ಮಾನ ಮರ್ಯಾದೆ ಹರಾಜು ಹಾಕಿದ್ರೆ ಹರಾಜು ಹಾಕಿ ಮುಗಿದು ಹೋಗ್ಬಿಡ್ಬೇಕು. ಸೊ ಇದನ್ನು ಭಾಳ ಸ್ಪಷ್ಟವಾಗಿ ಅನುಸರಿಸಬೇಕು. ಮೂಲಗಳಿಂದ ಪಡೆದ ಮಾಹಿತಿಯ ನೈಜವೇ ಎಂಬುದನ್ನು ಪರಿಶೀಲಿಸಬೇಕು ಅಂತ ಕೋರ್ಟ್ ಹೇಳುತ್ತೆ. ಆದರೆ ಭಾಳ ಸ್ಪಷ್ಟವಾಗಿ ಏನು ಅಂದರೆ, ಮೂಲಗಳಿಂದ ಬಂದ ಮಾಹಿತಿ ನೈಜವಾಗಿರಲ್ಲ ಇಲ್ಲಿ. ಯಾಕೆಂದರೆ ಈ ಮೂಲಗಳ ಉದ್ದೇಶನೇ ಪ್ಲ್ಯಾಂಟ್ ಮಾಡೋದಾಗಿದೆ, ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡೋದಾಗಿದೆ, ಸಮಾಜದ ಮುಂದೆ ಇವರು ಅಪರಾಧಿಗಳು ಅಂತ ಇದು ಮಾಡಬೇಕಾಗಿದೆ, ಬಿಂಬಿಸಬೇಕಾಗಿದೆ. ಆ ಮೂಲಕ ಅವರಿಗೆ ಅದು ನ್ಯಾಯಾಲಯದ ತೀರ್ಪು ಬರೋವರೆಗೆ ಅವ್ರಿಗೆ ಶಿಕ್ಷೆ ಆಗಿ ಮುಗಿದೋಗ್ಬಿಡುತ್ತೆ. ಅವರು ಅನಾಮಿಕರಾಗಿದ್ದರೆ ಅವ್ರ ಗತಿ ಏನು? ಇದನ್ನೇ ಕನ್ಸಿಡರ್ ಮಾಡಬೇಕು. ಅದರ ನ್ಯಾಯಾಲಯ ಇದನ್ನು ಈಗ ಹೇಳ್ತಾ ಹೋಗುತ್ತೆ, ನೀವು ನೈಜವೆಂದು ಪರಿಶೀಲಿಸಿ ಅಂತ. ಇದು ಪರಿಶೀಲಿಸೋದು ಭಾಳ ಕಷ್ಟ. ನಾವೇ ಪ್ಲ್ಯಾಂಟ್ ಆಗೋದಕ್ಕೆ ರೆಡಿ ಇದ್ದವರು, ಪ್ಲ್ಯಾಂಟ್ ಮಾಡಿಸ್ಕೊಳ್ಳೋಕ್ಕೆ ರೆಡಿ ಇದ್ದವರು ಅಲ್ವಾ? ನಾವು ಯಾವ ರೀತಿ ಅದನ್ನು ಮಾಡೋದಕ್ಕೆ ಸಾಧ್ಯ? ಇದನ್ನು ಹೇಳ್ತಾ ಹೋಗುತ್ತೆ. ತಮ್ಮ ಖಾಸಗಿ ವಾಟ್ಸಪ್ ಚಾಟ್ಗಳನ್ನು ಪೊಲೀಸರು ಮಾಧ್ಯಮಕ್ಕೆ ಸೋರಿಕೆ ಮಾಡಿದ್ದಾರೆ. ನೋಡಿ, ಭಾಳ ಕ್ಲಿಯರ್. ಅಂಥ ಮಾಹಿತಿ ಸೋರಿಕೆ ಮಾಡದಂತೆ ಪೊಲೀಸರು ಸೂಚನೆ ನೀಡಬೇಕು ಅಂತ ದಿಶಾ ರವಿ ಹೇಳಿದ್ಲು. ಅವ್ರು ಏನು ಮಾಡಿದರು ಅಂತಂದರೆ, ವರದಿಗಳನ್ನು ಏನು ಬಂದಿದೆ ಅದನ್ನ ತೆಗೆದಾಕಬೇಕು ಅನ್ನೋದಕ್ಕೆ ಕೇಳಿದರು. ಅವರು ಮೇಜರ್ ಆಗಿ ಟೈಮ್ಸ್ now, news 18 ಮತ್ತು ಇಂಡಿಯಾ ಟುಡೇ ಸುದ್ದಿವಾಹಿನಿಗಳನ್ನು ದಿಶಾ ಅವರು ತಮ್ಮ ಅರ್ಜಿಯಲ್ಲಿ ಉಲ್ಲೇಖಿಸಿದರು ಅಂತ. ದೆಹಲಿ ಪೊಲೀಸರ ಪರವಾಗಿ ಹೆಚ್ಚುವರಿ ಸಾಲಿಸಿಟರ್ ಜನರಲ್, ಇದು ಭಾಳ ಇಂಪಾರ್ಟೆಂಟ್, SV Raju ಹಾಜರಿದ್ದರು. ತನಿಖಾ ಸಂಸ್ಥೆಯ ಕೆಲವು ಅಧಿಕಾರಿಗಳು ದಾಖಲೆಗಳನ್ನು ಸೋರಿಕೆ ಮಾಡಿರುವ ಸಾಧ್ಯತೆಯನ್ನು ತಳ್ಳಿ ಹಾಕುವುದಿಲ್ಲ, ಗೌರ್ಮೆಂಟೇ ಹೇಳುತ್ತೆ. ಎಸ್ ವೈ ಇದ್ರ ಬಗ್ಗೆ ನಾವು ಬಹಳ ಗಂಭೀರವಾಗಿ ನೋಡಬೇಕಾಗಿದೆ. ಸರ್ಕಾರ, police, they should take it seriously.
ಒಂದು ಪ್ರಕರಣದಲ್ಲಿ ಹೀಗೆ ಸರ್ಕಾರ ನೇರವಾಗಿ ಆಸಕ್ತಿ ವಹಿಸುವುದು, ಮಾಧ್ಯಮಗಳು ಅದನ್ನು ಮತ್ತೆ ಮತ್ತೆ ಪ್ರಚುರಪಡಿಸುವುದು, ಅದರ ಸತ್ಯಾಸತ್ಯತೆ ಗೊತ್ತಿಲ್ಲದೆಯೇ, ಇದು ಇವತ್ತಿನ ಬಹಳ ದೊಡ್ಡ ಅಪಾಯಕಾರಿ ಸಂಗತಿಯಾಗಿ ಪ್ರಜಾಪ್ರಭುತ್ವದಲ್ಲಿ ಕಾಣಿಸ್ತಾ ಇದೆಯಲ್ಲ.
ಹೌದು, ನೋ, ಇದು ವೈಯಕ್ತಿಕ ಹಕ್ಕುಗಳ ಉಲ್ಲಂಘನೆ ಬಹಳ ಸ್ಪಷ್ಟವಾಗಿ. ಮತ್ತು ಸರ್ಕಾರದ ಏಜೆಂಟ್ ಅಂದರೆ we call it as a witch hunting ಅಂತ ಹೇಳಿ. ಇದು which hunting, ಇದು ಭಾಳ ಸ್ಪಷ್ಟವಾಗಿ ಸರ್ಕಾರಗಳೇ which hunting ತೊಡಗಿವೆ, ಅದಕ್ಕಾಗಿ ಪೊಲೀಸನ್ನು ಬಳಸ್ಕೊಳ್ಳಲಾಗುತ್ತೆ.
ಸೊ ಅದಕ್ಕೆ ಬೇಕಾದ ಕಾನೂನಿನ ಯಾವ್ಯಾವ ಸೆಕ್ಷನ್ ಬೇಕೋ ಅದನ್ನು ರೆಡಿ ಮಾಡಿಟ್ಕೊಂಡು ಹಾಕ್ಬಿಡೋದು. ಈಗ ಸೂಚನೆ ಮಾಡೋದು, ನಾನು ನಿಮ್ಗೆ ಮೊದಲೇ ನಂಗೆ ವೆಂಕಟರಮಣ ಗೌಡ Shashidhar ಭಟ್ನ ಒಳಗೆ ಹಾಕ್ಬೇಕು, ಅದು ತೀರ್ಮಾನ ತಗೊಂಡ ಮೇಲೆ ಅದಕ್ಕೆ ಬೇಕಾದಂತಹ ಸೆಕ್ಷನ್ಗಳು ರೆಡಿ ಮಾಡೋದು ಆಯಿತಾ. ಅದಾದ ಮೇಲೆ ಸಾಮಾಜಿಕವಾಗಿ ಪೋರ್ಟ್ರೇಟ್ ಮಾಡ್ಬೋದು. ಸೊ ಇವರಿಬ್ಬರು ಹೀಗೆ ಇದನ್ನು ಯಾವುದೇ ರೀತಿಯ ತನಿಖೆಯನ್ನು ಮಾಡದೆ ಇನ್ನೊಂದು ಮಾಡದೆ ಮಾಧ್ಯಮಗಳು, ಎಸ್ಪೆಷಲಿ TV ಮಾಧ್ಯಮಗಳು ತಕ್ಷಣ ಆಗ್ತಾವೆ. ಇದು ಸಿಲೆಕ್ಟಿವ್ ಆಗಿರೋದು. ಪೊಲೀಸರ ಕೆಲಸ ಸಿಲೆಕ್ಟಿವ್, ಮಾಧ್ಯಮದ ಕೆಲಸ ಸಿಲೆಕ್ಟಿವ್. ನಾನಿವತ್ತು ಅದನ್ನು ಬೆಳಗ್ಗೆ ಮುತಾಲಿಕ್ ಅವರು ಹೇಳಿಕೆ ನೋಡಿದ್ರು, ಒಂದು ಖಂಡನೆ ಬಂದಿಲ್ಲ ಈ ಚಾನಲ್ಗಳಲ್ಲಿ. ನಿನ್ನೆ ಆದರೆ ಅವರ ಮುಸ್ಲಿಂ ಸಂಘಟನೆ ವಿವಾದಾತ್ಮಕ ಹೇಳಿಕೆ ಅಂಥೇಳಿ ಅದಕ್ಕೆಲ್ಲ ನೀವು ಬೇರೆ ಪ್ರತಿಕ್ರಿಯೆ ತಗೊಂಡ್ರಿ. ಎಲ್ಲರೂ ಬಂದ್ಬಿಟ್ಟು ರೇಣುಕಾಚಾರ್ಯ ಅವರಿಂದ ಹಿಡಿದು ಬಂದು ಬಂದು ಬಂದ್ಬಿಟ್ಟು ನೋಡಿದಿಲ್ಲ ವರದಿನ, PFI ನುಗ್ಗಿದ್ರಿ. ಇವತ್ತು ಪ್ರಮೋದ್ ಮುತಾಲಿಕ್ ತಗೊಳ್ಳಿ, ಯಾಕೆ ತಗೊಳ್ಳಲ್ಲ ನೀವು ಪ್ರತಿಕ್ರಿಯೆ? ಬೇರೆಯವ್ರದ್ದು ಯಾಕೆ ತಗೊಳ್ಳಲ್ಲ? Why don't you take reaction from others? ನೀವು ಕತ್ತಿ ಮನೆಯಲ್ಲಿ ಇಟ್ಕೊಳ್ಳಿ, ಚಂಡಾಡಿ ಗಿಂಡಾಡಿ ಅಂತ ಕರೆ ನೀಡೋದು ಏನಿದೆ, ಇದು ಕಾನೂನಿಗೆ ವಿರುದ್ಧವಾದ್ದು ಮತ್ತು ಹಿಂಸೆಯ ಪ್ರಚೋದನೆ ಅಲ್ವಾ? ಪ್ರಮೋದ್ ಮುತಾಲಿಕ್ ಅವ್ರನ್ನ ಬಡ್ದು ಯಾಕೆ ಒಳಗೆ ಹಾಕಬಾರ್ದು ಅಂತ ಪ್ರಶ್ನೆಗಳು ನಾಲ್ಕು ಜನರು ಯಾಕೆ ತಗೊಳ್ಳಲ್ಲ? ನೀವು ಪ್ರಮೋದ್ ಮುತಾಲಿಕನ ಏಜೆಂಟ್ರಾಗಿ ಕೆಲಸ ಮಾಡ್ತೀವಿ.
ಮಾಧ್ಯಮಗಳು ಹೀಗೆ ಮತ್ತೆ ಮತ್ತೆ ಹೀಗೆ ಈ ತರಹದ ಪ್ರಚೋದನಾಕಾರಿ ರೀತಿಯಲ್ಲಿ ವರದಿ ಮಾಡೋದ್ರಿಂದ ಮಾಧ್ಯಮಗಳ ಜವಾಬ್ದಾರಿ ಅಂತೂ ಈಗಾಗಲೇ ಇಲ್ಲ ಅಂತ ನಮಗೆ ಕಾಣಿಸ್ತಾ ಇದೆ. ಆದರೆ ಇದರ ದುಷ್ಪರಿಣಾಮಗಳು ಬಹಳ ಉದ್ದಕ್ಕೆ, ಬಹಳ ದೀರ್ಘಕಾಲದವರೆಗೆ ಇರುವಂಥವಾಗ್ಬಿಡ್ತವೆ, ಯುದ್ಧದ ರೀತಿಯಲ್ಲೇ ಇದು ಅನ್ಸುತ್ತೆ.
ಒಂದು ನಾನು 1000 ಸಲ ಹೇಳ್ತೀನಿ, ಮಹಾತ್ಮ ಗಾಂಧಿ ಪತ್ರಿಕೋದ್ಯಮವನ್ನು ಸತ್ಯದೆಡೆಗಿನ ಪಯಣ ಅಂತ ಹೇಳಿದರು, ಸತ್ಯದ ಹುಡುಕಾಟ ಅಂತ. ನಾವೆಲ್ಲ ಬಂದು ಕಾಲಘಟ್ಟದ ನಾವೀಗೆಲ್ಲ ಔಟ್ಡೇಟೆಡ್ ಆಗಿರ್ಬೋದು ಅಂತ ನನಗೆ ಭಾಳ ಸಂದರ್ಭದಲ್ಲಿ ಅನಿಸುತ್ತೆ. ಸತ್ಯದ ಹುಡುಕಾಟ ಆಗಿರಬೇಕು, ನಾವು ಸತ್ಯವನ್ನು ಹುಡುಕ್ತಾ ಹೋಗಬೇಕು ಅಂತ. ಮತ್ತು ಜನತಂತ್ರ ವ್ಯವಸ್ಥೆಯ ಕೆಲವೊಂದು ಮೂಲಭೂತ ಮೌಲ್ಯಗಳೇನಿರ್ತವೆ ಅದಕ್ಕೆ ನಾವು ಬದ್ಧರಾಗಿರಬೇಕು ಅಂತ. ಇದ್ಯಾವುದೂ ಕಾಣ್ತಾ ಇಲ್ಲ. ಸರ್ಕಾರ ಟಾರ್ಗೆಟ್ ಮಾಡ್ತಾ ಹೋಗುತ್ತೆ. ನೀವು UP ಏನಾಗುತ್ತೆ ಅಂತ ನಮ್ಗೆ ಗೊತ್ತಿದೆ. ನಮಗೆ ಪತ್ರಕರ್ತರನ್ನ ಹೇಗೆ ಟಾರ್ಗೆಟ್ ಮಾಡ್ತಿದ್ದಾರೆ. ಯಾರೋ ಕೇರಳದ ಪತ್ರಕರ್ತ ಪಾಪ ಅವ್ರು ಯಾರೋ ಜೈಲಲ್ಲಿದ್ದು ಎಷ್ಟೋ ಕಾಲ ಆಗೋಯ್ತು. ನೀವು ಯಾವ್ಯಾವುದೋ ಕೇಸ್ಗಳನ್ನು ಹಾಕಿ ಅವರನ್ನು ಒಳಗೆ ಕಳಿಸ್ತೀರಿ ಮತ್ತು ಅವರ ವಿರುದ್ಧ ಸಾಮಾಜಿಕವಾಗಿ ಸತತವಾದ ಅಪಪ್ರಚಾರ ಮಾಡ್ತಾ ಹೋಗೋದು, ಸಿಸ್ಟಮೆಟಿಕ್ಲಿ ಅವರ ಇಡೀ ಇಮೇಜನ್ನು ಟಾರ್ನಿಷ್ ಮಾಡೋವಂಥದ್ದು, ಗುರಿ ಮಾಡೋವಂಥದ್ದು. ಇದು ಕೇವಲ ಇದು ಮಾತ್ರ ಎಲ್ಲ ಜನತಾಂತ್ರಿಕ ಇನ್ಸ್ಟಿಟ್ಯೂಷನ್ಗಳ ಮೇಲೆ ಈಗ ಇದೇ ಕೆಲಸ ನಡೀತಾ ಇದೆ. ಪ್ರಭುತ್ವದ ಕೆಲಸ. ಪ್ರಭುತ್ವ ಒಂದು ರೀತಿಯಲ್ಲಿ ಭಿನ್ನ ಧ್ವನಿಯನ್ನು ಹತ್ತಿಕ್ಕುವುದಕ್ಕೆ ಬೇರೆ ಬೇರೆ ಮಾರ್ಗಗಳನ್ನು ಅನುಸರಿಸ್ತಾ ಇದೆ. ಭಿನ್ನ ಧ್ವನಿ ಆದ ತಕ್ಷಣ ಅದನ್ನು ಹತ್ತಿಕ್ಕಬೇಕು, ಅದಕ್ಕೆ ಬೇರೆ ಬೇರೆ ಇದನ್ನು ಮಾಡಬೇಕು. ಹಾಗೂ ಈ ಒಂದು ರೀತಿಯ ಜನಸಮುದಾಯ ಏನಿದೆ, ನೀವು ಉಗ್ರ ಹಿಂದುತ್ವವಾದಿಗಳು ಅಂದ್ಕೊಳ್ಳಿ. ಈ ಉಗ್ರ ಹಿಂದುತ್ವವಾದಿಗಳ ಸಂರಕ್ಷಣೆ ಮಾಡುವುದಕ್ಕೆ ಸರ್ಕಾರ ಎಲ್ಲ ಮಿಷನರಿಗಳೇನು ಪೊಲೀಸ್ ಎಲ್ಲ ಸಿದ್ಧ ಆಗಿದೆ. ಅವರು ಉಗ್ರ ಹಿಂದುತ್ವವಾದಿಗಳನ್ನು ಪೋಷಿಸ್ತಾ ಉಳಿದವ್ರನ್ನೆಲ್ಲ ಡಿಮಾಲಿಷ್ ಮಾಡ್ತಾ ಬರೋದಕ್ಕೆ ಅದಕ್ಕೆ ಬಳಸ್ಕೊಳ್ಳುವಂಥದ್ದು ಒಂದು ಕ್ರಿಯೆ ಏನಿದೆ, ಜನತಂತ್ರ ವಿರೋಧಿಯಾದ ಕ್ರಿಯೆ ನಡೀತಾ ಇದೆ. ಇದರಲ್ಲಿ ಮಾಧ್ಯಮಗಳು ಪಾಲ್ದಾರರಾಗಿವೆ ಅಂತ ಅದನ್ನೇ ದೆಹಲಿ ಹೈಕೋರ್ಟ್ ಒಂಥರ ಈ ಬಟ್ಟೆಯಲ್ಲಿ ಕಲ್ಲಾಕೊಂಡು ಹೊಡೆದಂಗೆ ಹೊಡೆದಿದೆ. ಇವತ್ತು ಮಾಧ್ಯಮಗಳು ಮಾನ ಮರ್ಯಾದೆ ಇದ್ದರೆ ನೀವು ಇದ್ರ ಬಗ್ಗೆ ಭಾಳ ಸ್ವಲ್ಪ ಗಂಭೀರವಾಗಿ ನೋಡಬೇಕು. ಬಟ್ ಮಾಧ್ಯಮಗಳದೇನಿಲ್ಲ, ಕುಡ್ಕೊಂಡು ಹೊರಟ್ಬಿಡ್ತವೆ. ಯಾಕೆಂದರೆ ಮಾಧ್ಯಮಗಳೇ, ನೀವು ಬಹುತೇಕ ವಾಹಿನಿಗಳು ಇವತ್ತಿನ ದಿನ ನಾಗ್ಪುರದ ಕೇಂದ್ರಗಳ, ನಾಗ್ಪುರದಂತೆ RSS ಕೇಂದ್ರಗಳಾಗಿವೆ. ನೀವು ಇಡೀ ಮಾಧ್ಯಮಗಳಲ್ಲಿ RSS ವಾದವನ್ನು ಪ್ರತಿಪಾದಿಸುವ ಜನ ಸೇರ್ಕೊಂಡಿದ್ದಾರೆ. ಅದನ್ನೇ ದೇಶಭಕ್ತಿ ಅಂಥೇಳಿ ಹುಸಿಯನ್ನು ಹರಡಲಾಗ್ತಾ ಇದೆ, ಭ್ರಮೆಯನ್ನು ಸೃಷ್ಟಿಸಲಾಗ್ತಾ ಇದೆ. ದೇಶಭಕ್ತಿಯ ವ್ಯಾಖ್ಯಾನವನ್ನು ಬದಲಿಸ್ತಾ ಉಗ್ರ ಹಿಂದುತ್ವವಾದವೇ ದೇಶಭಕ್ತಿಯನ್ನು ಪ್ರಚುರಪಡಿಸಲಾಗ್ತಾ ಇದೆ. ಸೊ ಅದರ ಜೊತೆಗೆ ನೋಡಿ, ಇದು ಎಂಥ ಅಪಾಯಕಾರಿ. ನೀವು RSS ಟೀಕೆ ಮಾಡಿದರೆ ದೇಶದ್ರೋಹ ಅನ್ನುವ ಮಟ್ಟಿಗೆ, RSS ಟೀಕೆ ಮಾಡಿದರೆ ಶ್ರೀರಾಮಚಂದ್ರನ ಟೀಕೆ ಮಾಡಿದ್ರೆ, ನಮಗೆಲ್ಲ ಶ್ರೀರಾಮನ ಬಗ್ಗೆ ಗೌರವ ಇದೆ, ನಾವು ಆ ಪರಂಪರೆಯಲ್ಲಿ ಬಂದವರು. ನಾನು RSS ಬೈದರೆ ಇವನು ಶ್ರೀರಾಮನ ಬೈತಿದ್ದಾನೆ ಅಂತ. ಸೊ ನೀವು ರಾಮ ಮಂದಿರಕ್ಕೆ ಕಟ್ಟಿರುವ ಎಷ್ಟು ದುಡ್ಡು ಖರ್ಚಾಯ್ತಪ್ಪ ಅಂತ ನೀವು ಕೇಳಿದರೆ ನೀವು ಧರ್ಮ ವಿರೋಧಿಗಳು. ಅಂದರೆ ಯಾರು ರಾಮನ ಭಕ್ತರು ಅಂತ ಹೇಳುವ ಈ ಡೋಂಗಿ ಈ ಭಕ್ತರಿದ್ದಾರಲ್ಲ, ಅವರನ್ನೇ ರಾಮನ ಅವ್ರ ಟೀಕೆ, ಡೋಂಗಿಗಳನ್ನು ನೀವು ಟೀಕೆ ಮಾಡೋಂಗಿಲ್ಲ, ರಾಮನ ಟೀಕೆ ಮಾಡಿದಾಗ ಅಂದರೆ ಇಕ್ವೇಟ್ ಮಾಡ್ತಾ ಹೋಗೋದು. ಅದಕ್ಕೆ ಈ ಮಾಧ್ಯಮಗಳನ್ನು ಬಳಸ್ಕೊಳ್ಳೋದು, ಈ ಮಾಧ್ಯಮ ಅದರಲ್ಲಿ ಪಾಲುದಾರ ಆಗುವಂಥ ಒಂದು ದುರಂತಮಯ ಸ್ಥಿತಿಯಲ್ಲಿ ಗೌಡ್ರೆ ನಾವಿದ್ದೀವಿ.
ಹಿಂಸೆಗೆ ಮತ್ತೆ ಸೆಕ್ಯುಲರ್ ಅಲ್ಲದ್ದನ್ನು ಪ್ರಚೋದಿಸುವಂಥ ಕೆಲಸದಲ್ಲಿ ಮಾಧ್ಯಮಗಳು ನೇರ ಪಾಲುದಾರವಾಗುತ್ತಿರುವ ಇವತ್ತಿನ ಸಂದರ್ಭ ಬಹಳ ಅಪಾಯಕಾರಿ ಅನಿಸ್ತಿದೆ. ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ. ಎಸ್ ಪ್ರಿಯ ವೀಕ್ಷಕರೇ, ಒಂದು ಸಣ್ಣ ವಿಷಾದ ಭಾವ, ಒಂದು ಬೇಸರ, ಸುಳ್ಳುಗಳನ್ನು ಪ್ರಚುರಪಡಿಸುವ ಇಂಥ ಸ್ಥಿತಿಯಲ್ಲಿ, ಇಂತಹ ವಾತಾವರಣದಲ್ಲೂ ಹೈಕೋರ್ಟ್ ಏನು ನಿನ್ನೆ ಒಂದು ಕೆಲವು ಅಬ್ಸರ್ವೇಷನ್ ಮಾಡಿದೆ ದಿಶಾ ರವಿಯವರ ಪ್ರಕರಣದಲ್ಲಿ, ಅದೊಂದು ಆಶಾವಾದ. ಕನಸಿಲ್ಲದಿದ್ದವನು ಬದುಕಲ್ವಂತೆ. ಎಸ್, ಎಲ್ಲ ಸರಿಯಾಗುತ್ತೆ ಅಂತ ಕನಸು ಕಾಣಬೇಕು. ಹಾಗೆ ನಾವೆಲ್ಲ ಕೆಲಸ ಮಾಡುವ, ನಮಗೆ ಅನ್ನ ಕೊಟ್ಟ ಮಾಧ್ಯಮ ಇದೆಯಲ್ಲ, ಅದು ಪ್ರಾಮಾಣಿಕವಾಗಿ ಬದ್ಧತೆಯಿಂದ ಕೆಲಸ ಮಾಡುವ ಕಾಲ ಬರುತ್ತೆ ಅನ್ನುವ ಒಂದು ಸಣ್ಣ ನಿರೀಕ್ಷೆನೇ ನಮ್ಮಂಥವರಿಗೆ ಉಸಿರಾಡಿಸುವಂತೆ ಮಾಡಿದೆ ಅಂತ ಹೇಳ್ತಾ ಇವತ್ತಿನ ಈ ಮೀಡಿಯಾ, ಇವತ್ತಿನ ಈ ಸುದ್ದಿ ಸಂವಾದವನ್ನು ಮುಗಿಸ್ತೀವಿ. ಮತ್ತೆ ಇನ್ನೊಂದು ಸಬ್ಜೆಕ್ಟೊಂದಿಗೆ ವಿಷಯದೊಂದಿಗೆ ನಾವು ಬರ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.